ಕೆವಿನ ಕೇಸನ್ನು ಬಂದಿರೋದು, ವಾರಂಟ್ ಕೊಡಬೇಕು, ವಾರಂಟ್ ಕೊಟ್ಟಿಲ್ಲ. ಕಳ್ಳರು ಕಣ್ಣು ಒಳಗಡೆ ತಂದು ಬಂದಿರೋದು.
ಒಳಗ್ ಬಿಟ್ಟಿಲ್ಲ, ಶಟ್ರ್ ಎಲ್ಲ ಕ್ಲೋಸ್ ಮಾಡಿಬಿಟ್ರು.
ಐಟಮ್ ಎಲ್ಲ ಎತ್ಕೊಂಡು ಹೋಗಿದೆ, ಒಳಗೂ ಹೋಗಕ್ ಬಿಡ್ತಾ ಇಲ್ಲ ನಮ್ಮನ್ನು.
ವಿಡಿಯೋ ಅವ್ರು ಬಂದ್ರೆ ಏನು ವಿಡಿಯೋ ಮಾಡಂಗಿಲ್ಲ, ಯಾರಿಗೂ ಹತ್ರ ಸೇರ್ಸಿಲ್ಲ, ಏನಿಲ್ಲ.
ನಾನಿಲ್ಲಿ ಹೇಳ್ತೀನಿ ಕೇಳಿ, ನಾನಿಲ್ಲಿ ಮಾತಾಡ
ಒಂದ್ ಸೆಕೆಂಡ್ ಇವ್ರು ಸೈಲೆಂಟ್ ಆಗಿ ಬಂದು ವಿಡಿಯೋ ಮಾಡಿದ್ರೆ ಅದೇನೋ ತೊಂದರೆ ಆಗುತ್ತೆ.
ಇಲ್ಲ, ಕೋರ್ಟ್ ಆರ್ಡರ್ ಇದೆ, ಕೊಟ್ಬಿಟ್ಟು ಕೊಡ್ತೀವಿ. ಮಾಡಕ್ಕೆ ಇಲ್ಲಿ ಬಂದಿಲ್ಲ ನೋಡಪ್ಪ, ಇಲ್ಲಿಗಲ್ ಮಾಡಕ್ಕೆ ಯಾರು ಬಂದಿಲ್ಲ ಇಲ್ಲಿ.
ಆರ್ನೂರು ಗ್ರಾಮ್ ಬಂಗಾರ ತಗೊಂಡಿರೋದು, ಆರ್ನೂರು ಗ್ರಾಮ್ ಬಂಗಾರ ತಗೊಂಡಿರೋದು.
ಅವ್ರ ಕಲ್ಲ ಹೇಳ್ತಾರೆ ಅದು ಗೋಲ್ಡೇ ಇಲ್ಲ, ಅದಕ್ಕೆ ಗೋಲ್ಡ್ ಹೇಳ್ತಾರೆ.
ನಮ್ ಚಿಕ್ಕಪ್ಪ ಒಳಗಿದಾರ, ನಮ್ ಬಿಡಿ ಅಂದ್ರೆ ನಮಗೂ ಬಿಡ್ತಾ ಇಲ್ಲ ಒಳಗೆಲ್ಲ.
ಅವರ ಕಳ್ಳರದನ ನಮ್ಗೇನ್ ಮುಟ್ಟಿಲ್ಲ, ಅವರು ಮುಟ್ಟಿದ್ರು, ನಮ್ಮ ಡಿವರನ್ ಅವ್ರು ಮುಟ್ಟಿದ್ರು.
ಯಾವಾಗ ನಾನು ಪ್ರಿಂಟ್ ಬೇಕಾದ್ರೆ ಹೆಬ್ಬಗೋಡಿಲೇ ಬರುತ್ತೆ, ಇಲ್ಲಿ ಪ್ರಿಂಟ್ ವರ್ಕ್ ಆಗ್ತಲ್ಲ.
ಕಷ್ಟಪಟ್ಟು ದುಡಿಯೋರ್ಗಿಂತ ಮೈಗಳ್ತನ ಮಾಡ್ಕೊಂಡು ಅಲ್ಲಿ ಕಳ್ತನ ಮಾಡ್ಕೊಂಡು ಶೋಕಿಗೆ ಕಳ್ತನ ಮಾಡ್ಕೊಂಡು ಇರುವಂತವರ ಸಂಖ್ಯೆ ರಾಜ್ಯದಲ್ಲಿ ಹೆಚ್ಚಾಗ್ತಾ ಇದೆ. ಅವರೆಲ್ಲರೂ ಕೂಡ ಟಾರ್ಗೆಟ್ ಮಾಡುವಂತದ್ದೇ ಜನಸಾಮಾನ್ಯರನ್ನ. ಸರಗಳ್ಳತನನೋ ಇಲ್ಲ ಮನೆಗಳಲ್ಲಿ ದರೋಡೆನೋ ಮಾಡ್ತಾರೆ. ಮಾಡಿದ್ದೇನೆ ಇನ್ನೆಲ್ಲೋ ತೆಗೆದುಕೊಂಡೋಗಿ ಆ ಕಳ್ಳ ಕದೀಮರು ಕೆಲವು ಮಾರ್ವಾಡಿ ಅಂಗಡಿಗಳಲ್ಲಿ ಹಡ ಇಡ್ತಾರೆ. ಇನ್ನು ಆ ಕಳ್ಳರು ಸಿಕ್ಬಿದ್ದಾಗ ಕಳ್ಳರು ಒಮ್ಮೊಮ್ಮೆ ನಿಖರವಾಗಿ ಎಲ್ಲಿ ಅಡ ಇಟ್ಟಿದ್ರು ಹೇಳ್ತಾರೆ, ಒಮ್ಮೊಮ್ಮೆ ಅವ್ರು ತಪ್ಪಿಸ್ಕೊಳ್ಳೋದಿಕ್ಕೆ ಪೊಲೀಸ್ನವ್ರಿಗೆ ಸುಳ್ಳು ಹೇಳ್ತಾರೆ. ಪೊಲೀಸ್ನವರು ಅದನ್ನೇ ನಂಬಿ ಕೆಲವೊಂದು ಕಡೆ ಎಲ್ಲಿ ಮಾರ್ವಾಡಿ ಅಂಗಡಿಗಳಲ್ಲಿ ನಿರಂತರವಾಗಿ ಹಡ ಇಡ್ತಾರೋ ಅಂತಹ ಅಂಗಡಿಗಳ ಮೇಲೆ ಮಾಮೂಲಿಯಾಗಿ ರೈಡ್ ಮಾಡ್ತಾರೆ, ಒಂದಷ್ಟು ಚಿನ್ನವನ್ನ ವಶಕ್ಕೆ ಪಡ್ಕೊಳ್ತಾರೆ. ಒಂದಷ್ಟು ಕಡೆ ನಿಖರವಾದಂತ ಮಾಹಿತಿಯ ಮೇರೆಗೆ ರೈಡ್ ಮಾಡಿ ಚಿನ್ನವನ್ನ ವಶಪಡಿಸ್ಕೊಳ್ಳೋದು ಸರಿ, ಕೆಲವೊಂದ್ ಕಡೆ ಆ ಅಂಗಡಿಗಳಲ್ಲಿ ಅಡಾನೇ ಇಟ್ಟಿರೋದಿಲ್ಲ, ಅಂತಹ ಅಂಗಡಿಗಳನ್ನ ಟಾರ್ಗೆಟ್ ಮಾಡಿಕೊಂಡು ಕೂಡ ವಸೂಲಿ ಮಾಡ್ತಾರೆ ಎನ್ನುವಂತ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಇಂತಹದ್ದೇ ಮತ್ತೊಂದು ಗಂಭೀರವಾದಂತ ಆರೋಪವನ್ನ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಶಿಕಾರಿಪಾಳ್ಯ ಗ್ರಾಮದಲ್ಲಿನ ನವರತ್ನ ಜುವೆಲ್ಸ್ ಅಂಡ್ ಬ್ಯಾಂಕರ್ಸ್ ಅಂಗಡಿಗೆ ಬಾಣಸವಾಡಿಯಿಂದ ಬಂದಿದ್ದಂತ ಪೊಲೀಸ್ನವರು ಏಕಾಏಕಿ ನುಗ್ಗಿದ್ರು. ಯಾವನೋ ಕಳ್ಳನನ್ನ ಕರ್ತಂದಿದ್ರು, ಅವನು ನಾನು ಇಲ್ಲೇ ಅಡ ಇಟ್ಟಿದ್ದೆ ಅಂತೇಳಿ ಹೇಳ್ದ. ಇವ್ರು ನೋಡದೆ ಅವ್ನು ನನ್ನ ಮುಖನೇ ನೋಡ್ಲಿಲ್ಲ, ನಾವ್ ಯಾವ್ದು ಆ ರೀತಿಯಾದಂತ ಚಿನ್ನಾಭರಣವನ್ನ ಹಡನೇ ಇಟ್ಕೊಳ್ಳಿಲ್ಲ ಅಂತ ಹೇಳ್ತಾರೆ. ಇದೆಲ್ಲದರ ವಾದ ವಿವಾದಗಳ ನಡುವೆ ಪೊಲೀಸ್ನವರು ಆ ಒಂದು ಅಂಗಡಿಯ ಮೇಲೆ ರೈಡ್ ಮಾಡಿದ್ದಾರೆ, ಆರ್ನೂರು ಗ್ರಾಂಗಳ ಚಿನ್ನವನ್ನ ತೆಗೆದುಕೊಂಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಒಂದಷ್ಟು ರೀತಿಯಾದಂತ ಅನುಮಾನಗಳನ್ನ ಆ ಒಂದು ಮಾರ್ವಾಡಿ ಅಂದ್ರೆ ನವರತ್ನ ಜುವೆಲ್ಸ್ ಮತ್ತು ಬ್ಯಾಂಕರ್ಸ್ ಅಂಗಡಿಯ ಮಾಲೀಕರು, ಅವರ ಮಗ ಮತ್ತು ಅವರ ಸ್ನೇಹಿತರು ಪೊಲೀಸರ ಮೇಲೆ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಆರ್ಡರ್ ಪ್ರಕಾರ ಮಾಡ್ತೀವಿ ನಾವು. ಹೋಗ್ಬೇಕಾದ್ರೆ ನಮ್ಮ ಇನ್ಸ್ಪೆಕ್ಟರ್ ಕೇಳಿ, ಆಮೇಲೆ ಮಾತಾಡ್ತೀವಿ. ನಾನೇನಿಲ್ಲ, ನಾವು ನಾವು ಇಲ್ಲಿಗಲ್ ಯಾವ್ದು ಮಾಡ್ತಲ್ಲ.
ಇಲ್ಲಿಗಲ್ ಯಾವ್ದು?
ಎಲ್ಲಿ ಹಾಕೊಂಡಿದ್ದೀರಲ್ಲ ಸರ್?
ಯಾರ್ದು ಅವ್ರ ಅಂಗಡಿ ಕ್ಯಾಮ್ರಾ ಏನಕ್ಕೆ ಸರ್ ಕ್ಲೋಸ್ ಮಾಡಿಸ್ಬೇಕು? ಅದು ಎಲ್ಲ ತಗೊಂಡ್ಬಿಟ್ಟಿದ್ದೀರಾ
ಅಲ್ಲ, ನೀವು ಇವಾಗ ಕೋರ್ಟ್ ಆರ್ಡರ್ ಇದೆ ಅಂತೆ, ಅವ್ರು ವಿಡಿಯೋ ಮಾಡಿದ್ರೆ ತೊಂದರೆ ಏನಿದೆ? ಇವ್ರು ವಿಡಿಯೋ ತಾನೇ ಮಾಡ್ತಾ ಇರೋದು, ನಿಮ್ಗೆ ಯಾವ್ದೋ ಅಡ್ಡಪಟ್ಟಿ ಹಾಕೊಳಲ್ಲ ತಾನೇ
ವಿಡಿಯೋ ಎಲ್ಲ ರೆಕಾರ್ಡಿಂಗ್ ನಡೀತಾ ಇದೆ, ಆಯ್ತಾ? ಅದನ್ನು ನಿಮ್ಗೂ ಒಂದ್ ಕಾಪಿ ಕೊಡ್ತೀವಿ, ನಮಗೂ ಒಂದ್ ಕಾಪಿ ತಗೋತೀವಿ, ಈಗಲೇ ಕೊಡ್ತೀವಿ.
ಸರ್? ಅದು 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 ಯಾವಾಗ ಕೊಡ್ತೀರಾ ಸರ್?
ಈಗ ಕೊಟ್ಟೆ ಹೋಗೋದು.
ಅಲ್ಲ, ಇವ್ರು ಮಾಡೋದ್ರಿಂದ ತೊಂದರೆ ಏನು ಅಂತ
ತೊಂದ್ರೆ ಏನಿಲ್ಲ, ಅಲ್ಲಿ ಮಾಡಬೇಡಿ, ಇಲ್ಲಿ ಮಾಡ್ಕೊಳ್ಳಿ, ಏನಿದೆ ಎಲ್ಲ ಬರ್ತೀವಲ್ಲ.
ಅಲ್ಲಿ ಅಲ್ಲೇ ಮಾಡ್ ಮೈನ್ ಇರೋದೇ ಅಲ್ಲೇ
ಈ ತರ ಶಟರ್ ಕ್ಲೋಸ್ ಮಾಡ್ಬಿಟ್ರೆ
ನೋಡಪ್ಪ,
ತಾನೇ ಸರ್,
ಇವಾಗ ನೀವು
ಅಲ್ಲಿ ಟೈಪಿಂಗ್ ಹೊಡಿತಾ ಇದಾರೆ, ಅಲ್ಲಿ ಟೈಪಿಂಗ್ ಹೊಡಿತಾ ಇದಾರೆ, ಬಂದು ಏನು ಮಾತಾಡ್ಲಿಲ್ಲ.
ಅಲ್ಲೇ ಇರೋದು ತಾನೇ ಸರ್.
ಕೋರ್ಟ್ ಇಂದ ಆರ್ಡರ್ ಆಗಿದೆ, ಏನು ಗೋಲ್ಡ್ ಸೀಸ್ ಮಾಡಕ್ಕೆ, ಸೀಸ್ ಮಾಡ್ತೀವಿ ಅಷ್ಟೇ. ರಿಕವರಿಗೆ ಅಲ್ಲ, ಜಸ್ಟ್ ಸೀಸ್. ಆಮೇಲೆ ಕೋರ್ಟ್ ಪ್ರೊಡ್ಯೂಸ್ ಮಾಡ್ತಾರೆ, ಅವರು ಅಲ್ಲಿ ಆರ್ಡರ್ ಮಾಡ್ತಾರೆ. ಅವರು ಕಳ್ಕೊಂಡಿರೋರು ಬಂದು ನೋಡ್ತಾರೆ, ನಮ್ದು ಅಂದ್ರೆ ನಮ್ಗೆ, ಇವ್ರದ್ದು ಅಂದ್ರೆ ಇವ್ರಿಗೆ ಅಷ್ಟೇ.
ಸತ್ತೋಗ್ಬೇಕು ಅವ್ರು ಹಂಗೆ
ಏ ಹೋಗ್ರಪ್ಪ ಬೇರೆಯವರು, ಹೋಗಿ, ದಯವಿಟ್ಟು ಹೋಗಿ, ಹೋಗ್ರಿ ಹೋಗ್ರಿ, ಏನಿಲ್ಲ ಹೋಗ್ರಿ.
ಸರ್. ಯಾಕೆ ಸರ್ ಹಿಂಗ್ ಮಾಡ್ತಾ ಇದ್ದೀರಿ? ನೀವೇನು ಕ್ವಶನ್ ಕೇಳ್ತಾ ಇಲ್ವಲ್ಲ ಸರ್?
ನಾವು ಮಾಡಿರೋದ್ರಲ್ಲಿ ಏನಾದರೂ ನಿಮಗೆ ಸರಿ ಅನ್ಸಿಲ್ಲ ಅಂದ್ರೆ ಕೋರ್ಟ್ ಇದೆ, ನಮ್ಮ ಮೇಲೆ ಅಧಿಕಾರ ಇಲ್ಲದೆ ಹೋಗಿ ದಯವಿಟ್ಟು ಕ್ರೌಡ್ ಆಗ್ಬೇಡಿ.
ಅಲ್ಲ ಸರ್, ಒಂದ್ ನಿಮಿಷ, ಒಂದ್ ರಿಕ್ವೆಸ್ಟ್ ನಾನೇನ್ ಹೇಳ್ತೀನಿ, ಅಲ್ಲ ಒಂದ್ ಸೆಕೆಂಡ್ ಇರಿ, ಅಲ್ಲ ಅಲ್ಲ ಒಂದ್ ನಿಮಿಷ ಸರ್, ನಾನೇನ್ ಹೇಳ್ತಾ ಇದ್ದೀನಿ,
ಇಲ್ಲಿ ಏನು ಮಾತಾಡ ಒಂದು ನಾನಿಲ್ಲಿ ಹೇಳ್ತೀನಿ ಕೇಳಿ, ನಾನಿಲ್ಲಿ ಮಾತಾಡೋಕ್ಕೆ ನಂಗೆ ಟೈಮ್ ಹೇಳ್ತೀನಿ ಕೇಳಿ, ನಾನಿಲ್ಲಿ ಮಾತಾಡಕ್ಕೆ ನಿಮ್ಗೆ ಒಂದೇ ಕ್ಲಾರಿಫಿಕೇಶನ್ ನಂಗೆ
ನಾನು ಒಂದ್ ಮಾತು ಕೇಳ್ತೀನಿ. ಇವಾಗ ಒಂದ್ ಸೆಕೆಂಡ್ ಇವ್ರು ಸೈಲೆಂಟ್ ಆಗಿ ಬಂದು ವಿಡಿಯೋ ಮಾಡಿದ್ರೆ ಅದೇನೋ ತೊಂದರೆ ಆಗುತ್ತಾ ನಿಮ್ಗೆ?
ಇಲ್ಲ. ಕೋರ್ಟ್ ಆರ್ಡರ್ ಇದೆ, ನಾನು ಒಳಗಡೆ ಮಾಡಿಬಿಟ್ಟು ಕಂಪ್ಲೇಂಟ್ ಪಾರ್ಟಿಗೆ ನಾವು ಏನು ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಡಾಕ್ಯುಮೆಂಟ್ ಕೊಟ್ಬಿಟ್ಟು ಕೊಡ್ತೀವಿ, ಕೊಟ್ಬಿಡ್ತೀವಿ, ನಾವು ಕೊಟ್ಬಿಟ್ಟು ಹೋಗ್ತೀವಿ.
ನೀವು ಅವ್ರನ್ನ ಒಂದ್ ಸೆಕೆಂಡ್ ಮಾತಾಡಕ್ಕೂ ಬಿಟ್ಟಿಲ್ಲಲ್ಲ ಸರ್. ಅಲ್ಲ, ಅವ್ರನ್ನ ಒಂದ್ ಸೆಕೆಂಡ್ ನೀವು ಮಾತಾಡಕ್ಕೂ ಬಿಟ್ಟಿಲ್ಲಲ್ಲ.
ನಾವು ಇಲ್ಲಿಗಲ್ ಮಾಡೋಕೆ ಇಲ್ಲಿ ಬಂದಿಲ್ಲ ನೋಡಪ್ಪ, ಇಲ್ಲಿಗಲ್ ಮಾಡೋಕೆ ಯಾರು ಬಂದಿಲ್ಲ ಇಲ್ಲಿ, ಎಲ್ಲ ಕೋರ್ಟ್ ಅದ ಕೋರ್ಟ್
ಅಲ್ಲ
ಹೌದು, ಕಳ್ತನ ಮಾಡುವಂತ ಖದೀಮರು ಆ ಒಂದು ಚಿನ್ನಾಭರಣಗಳನ್ನ ಮಾರ್ವಾಡಿ ಅಂಗಡಿಗಳಲ್ಲಿ ಹಣ ಇಟ್ಟಿದ್ದನ್ನ ಹಣ ಪಡ್ಕೊಂಡು ಪರಾರಿ ಆಗ್ಬಿಡ್ತಾರೆ. ಇನ್ಯಾವುದೋ ಪ್ರಕರಣದಲ್ಲಿ ಸಿಕ್ಕಿ ಬಿದ್ದಾಗ ಅವರು ತಮ್ಮದೇ ಪೊಲೀಸ್ ಭಾಷೆಯಲ್ಲಿ ಅವರನ್ನ ವಿಚಾರಣೆಗೆ ಒಳಪಡಿಸಿದಾಗ ಬಾಯ್ ಬಿಟ್ಬಿಡ್ತಾರೆ. ಕೆಲವೊಂದು ಕಡೆ ನಿಜವಾಗ್ಲೂ ಕೂಡ ಅಡ ಇಟ್ಟಿರುವಂತ ಅಂಗಡಿಗಳನ್ನ ತೋರಿಸ್ತಾರೆ. ಕೆಲವೊಂದು ಕಡೆ ಪೊಲೀಸ್ನವರ ಲಾಠಿ ಏಟಿಗೆ ಭಯಪಟ್ಟು ಯಾವುದೋ ಬಾಯಿಗೆ ಬಂದಿದ್ದ ಅಂಗಡಿಯ ಹೆಸರು ಹೇಳ್ಬಿಡ್ತಾರೆ. ಅಂತಹ ಅಮಾಯಕರು ಕೂಡ ಅಂತಹ ಪ್ರಕರಣಗಳು ಕೂಡ ನಡೆದಿರೋದನ್ನ ನಾವೆಷ್ಟೋ ನೋಡಿದ್ದೇವೆ. ಇದೀಗ ಅಂತಹದ್ದು ಒಂದಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಡುವಂತ ನಡೆ ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ವ್ಯಾಪ್ತಿಯಲ್ಲಿನ ಶಿಕಾರಿಪಾಳ್ಯ ಗ್ರಾಮದಲ್ಲಿ ನವರತ್ನ ಜುವೆಲ್ಸ್ ಅಂಡ್ ಬ್ಯಾಂಕರ್ಸ್ ಅಂಗಡಿಗೆ ನುಗ್ಗಿದಂತಹ ಪೊಲೀಸ್ನವರು, ಇವರು ಬಾಣಸವಾಡಿಯ ಪಿ ಎಸ್ ಐ ವೆಂಕಟರಮಣಪ್ಪ ಮತ್ತು ಅವರ ತಂಡ, ಸುಮಾರು ಏಳು ಜನರ ಪೊಲೀಸರ ತಂಡ ಬಂದಿದ್ದೇನೆ. ಈ ಒಂದು ನವರತ್ನ ಜುವೆಲ್ಸ್ಗೆ ನುಗ್ಗಿದ್ದಾರೆ. ಇವನು ಕಳ್ಳ ಯಾವ್ದಾವ್ದೋ ಚಿನ್ನಗಳನ್ನು ತೋರಿಸಿದಂತೆ ಅದೆಲ್ಲವನ್ನು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಆನಂತರ ಅಂದ್ರೆ ಈ ಹಿಂದೆ ಬಂದು ತೋರಿಸಿದ್ದಾಗ ಪೊಲೀಸ್ನವರು ಯಾವುದೇ ಅಡ ಇಟ್ಕೊಂಡಿಲ್ಲ ಅಂತ ನಾವೀಗ ಕೋರ್ಟ್ ಅಂದ್ರೆ ನ್ಯಾಯಾಲಯದ ಆದೇಶವನ್ನ ಪಡೆದಿದ್ದೇವೆ ಅಂತೇಳಿ ಈ ಒಂದು I P C ಮುನ್ನೂರ ತೊಂಬತ್ತ ಎರಡರ ಈ ಒಂದು ನೋಟಿಸ್ ಅನ್ನ ತೋರಿಸಿ ಇವರ ಬಳಿ ಸುಮಾರು ಆರ್ನೂರು ಗ್ರಾಮಗಳಷ್ಟು ಚಿನ್ನವನ್ನ ತೆಗೆದುಕೊಂಡಿದ್ದಾರೆ. ಹಾಗೆಯೇ ಅಲ್ಲಿ ವಿ ಟಿ ಆರ್ ಅನ್ನು ಕೂಡ ತೆಗೆದುಕೊಂಡಿದ್ದಾರೆ. ಇಲ್ಲಿ ಮಾಧ್ಯಮದವರು ಹೋಗಿ ಚಿತ್ರೀಕರಣವನ್ನ ಮಾಡೋದಕ್ಕೆ ಹೋದಾಗ ಅವಕಾಶವನ್ನ ಕೊಟ್ಟಿಲ್ಲ. ಮತ್ತು ಯಾರನ್ನಾದ್ರೂ ಆ ಅಂಗಡಿ ಮಾಲೀಕನ ಮಗನನ್ನಾದ್ರೂ ನಿಲ್ಲಿಸ್ಕೊಳ್ಳಿ ಅಂದ್ರೆ ಅದಕ್ಕೂ ಕೂಡ ಅವಕಾಶ ಮಾಡಿಕೊಡದೆ ಒಂದಷ್ಟು ಅನುಮಾನಗಳ ನಡುವೆ ಆರ್ನೂರು ಗ್ರಾಂ ಚಿನ್ನವನ್ನ ತೆಗೆದುಕೊಂಡು ಹೋಗಿದ್ದಾರೆ. ಇದರ ಬಗ್ಗೆ ಅಂಗಡಿ ಮಾಲೀಕರು ಸೇರಿದಂತೆ ಇತರರು ಆರೋಪವನ್ನ ಮಾಡಿದ್ದು ಹೀಗೆ.
ಗ್ಯಾದರ್ ಆಗಂಗಿಲ್ಲ, ದಯವಿಟ್ಟು ಬೇರೆ ಬಂದ್ರಾಗಿಲ್ಲ ಪಬ್ಲಿಕ್ ಅದಕ್ಕೆ ಬೇರೆ
ಎಲ್ಲ ಹೋಗಿ ಸರ್, ಇದು
आप माइले रहने भी कि आप
ಬರ್ತೀರಾ?
ಗ್ಯಾದರ್ ಆಗೋದು ಬೇಡ, ಹೋಗಿ ಪ್ಲೀಸ್.
ನಡೀರಿ, ನಡ್ರಪ್ಪ, ನಡ್ರಿ ಪ್ಲೀಸ್, ನಡ್ರಿ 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 ನಡ್ರಿ.
ಗ್ಯಾದರ್ ಆಗೋದು ಬೇಡ, ಮೂವ್ ಹೋಗಿ. ನಿಮ್ದೇನಿದ್ರು ಕೋರ್ಟ್ ಇದೆ, ಮೇಲಾಧಿಕಾರಿಗಳಿದೆ, ಅಲ್ಲಿ ಹೋಗಿ ಮಾತಾಡಿ. ದಯವಿಟ್ಟು ಗ್ಯಾದರ್ ಹಂಗಿಲ್ಲ.
ಹೋಗಪ್ಪ, ಹೋಗ ಹೋಗತ್ತಮ್ಮ, ನಡಿಯಪ್ಪ.
ನಾನು ಕೊಡ್ತೀನಿ, ನಾನು
ವಿಡಿಯೋ ಮಾಡ್ತಾ ಇದ್ದಾರೆ.
ನಡಿ ಅಣ್ಣ.
ಆಮೇಲೆ ಒಂದು ನೋಡಿ, ಇದು ಅಲ್ಲಿ ಸಿ ಸಿ ಟಿವಿ ಇದೆಯಲ್ಲ, ಅವ್ರು ಅದನ್ನ ನೀವು
ಹೋಗಿ. ನಾನೆಲ್ಲ ನಾನು ಕವರ್ ಮಾಡಿ ಕೋರ್ಟ್ ಕೊಡಬೇಕು. ನಾನು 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 ಹೌದಾ, ಡಿ ವಿ ಆರ್ ನಂಗೆ ಬೇಕಾಗಿತ್ತು, ಇನ್ವೆಸ್ಟಿಗೇಷನ್ ತಗೊಂಡಿದ್ದೀವಿ.
ಅಲ್ಲ, ಅವ್ರ ಸಿ ಸಿ ಟಿವಿನ ಆಫ್ ಮಾಡೋಂಥದ್ದು.
ಇಲ್ಲ, ನಂಗೆ ನಮ್ಗೆ ಬೇಕು ಇನ್ವೆಸ್ಟಿಗೇಷನ್, ಯಾರು ಬಂದು ಹೋಗಿಲ್ಲ ಅಂತ ನೋಡೋಕ್ಕೆ ತಗೊಂಡಿದ್ದೀವಿ ನಾವೇ. ಇರಪ್ಪ, ನಾವು ನಾವು ಮಾಡಿದ್ವಿ ಒಂದು ಇಂಚುನು ಒಂದು ಒಂದು ಸೆಕೆಂಡು ಬೇಕಾಗಿದ್ದೆ ನಾವು ವಿಡಿಯೋ ಮಾಡಿದ್ದೀವಿ.
ಏ ನಡ್ರಪ್ಪ ಪ್ಲೀಸ್, ನಡ್ರಿ. ಯಾಕೆ ನಿಂತ್ಕೋತೀರಿ? ಹೋಗ್ರಿ ತಮ್ಮ, ಹೋಗ ಹೋಗಪ್ಪ, ಹೋಗಪ್ಪ,
ಅದನ್ನ ಕೋರ್ಟ್ ಕೊಡ್ಬೇಕು. ಕೊಡ್ಬೇಕು, ಕೊಡ್ತೀವಿ.
ಸುಮ್ಮನೆ ಇಲ್ಲಿ ಕೆಲಸ ಮಾಡೋರ್ಗೆ ಬಂದ್ ಬಂದು ತೊಂದರೆ ಕೊಡ್ತಾರೆ. ಎಲ್ಲಾರು ಯಾಕೆ ಬರ್ತೀರಿ ಹೇಳಿ? ನಡೀರಿ.
ತುಂಬಾ thanks ಅಣ್ಣ, ತುಂಬಾ thank you. ಕಾನೂನಲ್ಲಿ ನಿಮ್ಗೆ ಏನು ಬೇಕಾದ್ರೆ ನಾವು ಒಂದು ಸಪೋರ್ಟ್ ಮಾಡ್ಕೊಡ್ತೀವಿ, ಬನ್ನಿ. ಕಾನೂನಲ್ಲಿ ಏನು ಅವಕಾಶ ಇದೆ ಅಷ್ಟು ಸಪೋರ್ಟ್ ಮಾಡ್ತೀವಿ. Thank you.
ಆಯ್ತು, ಹೋಗಿ, ನಾನು ಬರ್ತೀನಿ.
ಈಗ ಹೆಬ್ ಇವಾಗ ಹೆಬ್ಬಗೋಡಿಗೆ ಬರ್ತೀರಾ?
ನೀನು ಹೋಗಿ ಸರ್, ನಾನು ಬರ್ತೀನಿ.
ಈಗ ಯಾವ ನಾನು ಪ್ರಿಂಟ್ ಬೇಕಾದ್ರೆ ಹೆಬ್ಬಗೋಡಿಲೇ ಬರ್ತೀನಿ, ಬನ್ನಿ. ಇಲ್ಲೇ ಕೊಡ್ತೀನಿ. ಸ್ಟೇಷನಲ್ಲಿ ಪ್ರಿಂಟ್ ವರ್ಕ್ ಆಗ್ತಲ್ಲ, ವರ್ಕ್ ಆಗ್ತಾ ಅಲ್ಲ, ಆಮೇಲೆ ಅಂತಲ್ಲ, ನೀವು ಈಗ ಜೊತೆಲಿ ಬಂದರೆ ಕೊಡ್ತೀನಿ.
ಏನು ಬೇಕಂದ್ರೆ ಅಲ್ಲ, ಆಮೇಲೆ ಬೇಕಂದ್ರೆ ಸರ್ ನೋಡೋಣ.
ಯಾಕಂದ್ರೆ ಇಲ್ಲಿ ಪ್ರಿಂಟ್ ವರ್ಕ್ ಆಗ್ತಲ್ಲ, ಪ್ರಾಬ್ಲಮ್ ಇದೆ.
ಹಾಂ,
ಹೆಬ್ಬಗೋಡಿ ಲೋಕಲ್ ಸ್ಟೇಷನ್ಗೆ ಹೋಗಿ ಅಲ್ಲೇ ಸಿಸ್ಟಮಲ್ಲಿ ಐತೆ, ಅಲ್ಲೇ ಪ್ರಿಂಟ್ ಕೊಡ್ತೀನಿ.
ಕಳ್ಳರು ತಪ್ಪಿಸ್ಕೊಳ್ಳೋದಕ್ಕೆ ಅಂತ ಹೇಳ್ತಾರೆ, ನಾವು ಯಾವುದೇ ರೀತಿಯಾದಂಥ ಆ ರೀತಿಯಾಗಿ ಚಿನ್ನಾಭರಣವನ್ನ ನಾವು ಅಡ ಇಟ್ಕೊಂಡಿರ್ಲಿಲ್ಲ, ಪೊಲೀಸ್ನವರ ನಡೆ ನಮ್ಗೊಂದಷ್ಟು ಅನುಮಾನ ಬರ್ತಿದೆ ಅಂತೇಳಿ ಅಂಗಡಿ ಮಾಲೀಕರ ಮಗ ಮತ್ತು ಅವರ ಸ್ನೇಹಿತರು ಆರೋಪವನ್ನ ಮಾಡಿದ್ದು ಹೀಗೆ.
ಕೆಬಿನ ಕೇಸನ್ನು ಬಂದಿರೋದು, ವಾರಂಟ್ ಕೊಡಬೇಕು, ವಾರಂಟ್ ಕೊಟ್ಟಿಲ್ಲ. ಆಮೇಲೆ ಒಳಗಡೆ ಬಂದು ಕಲ್ ಕಲ್ತರ ಕಣ್ಣು ಕಳ್ಳರು ಕಣ್ಣು ಒಳಗಡೆ ತಂದು ಬಂದಿರೋದು. ಅವ್ರು ತೋರಿಸ್ತಾರೆ ಈ ಒಡವೆ ಈ ಒಡವೆ ಅಂತ. ಅವರು ಒಡವೆ ತೊಗೊಂಡ್ರು. ಈ ಎಲ್ಲ ಇವು ತೊಗೊಳ್ತಾರೆ ಈ ಒಡವೆ ಅಂತ. ಹಾಂ, ಒಡವೆ ತೊಗೊಂಡು ಬೇರೆ ಆಮೇಲೆ ಇಲ್ಲ ಇದು ನಕಲಿ ಇದೆ ಅಂತ ಬೇರೆ ಒಳಗಡೆ ತೊಗೊಂಡ್ರು. ಒಳಗಡೆ ತೊಗೊಂಡ್ಬಿಟ್ಟು ಆಮೇಲೆ ಹೇಳ್ತಾರೆ ಇನ್ನೂ ಒಳಗಡೆ ಇದೆ, ಡಬ್ಬ ಡಬ್ಬಿನಲ್ಲಿ ಇದೆ. ನಮಗೆ ಒಂದೂವರೆ ಕೆ ಜಿ ಹೇಳಿದ್ರು. ಒಂದೂವರೆ ಕೆ ಜಿ ಅಂದ್ರೆ ಏನೇ ಕೊಟ್ಟಿದ್ದು ಅಂದ್ರೆ ಬರೀ ಕ ಕತ್ತನ್ ಚೇನ್ ಕೊಟ್ಟಿರೋದು. ಇನ್ನೂರ ಐವತ್ತು ಗ್ರಾಮ್, ಮುನ್ನೂರು ಗ್ರಾಮ್, ಮುನ್ನೂರ ಐವತ್ತು ಗ್ರಾಮ್ ಕೊಟ್ಟಿದ್ದು. ಇವಾಗ ತೊಗೊಂಡಿರೋದು ವಾಲೆ, ಬ್ರಾಸ್ಲೇಟು, ಉಂಗುರ, ಜೆಂಟ್ಸ್ ಉಂಗುರ, ಹ್ಯಾಂಗಿಂಗ್ಸು, ಹಾಂ, ಕಿವಿದು ಇದು ಲಾಂಗ್ ಸೆಟ್ಟು, ಅದನ್ನು ಅದು ಇದು ಐಟಮ್ ಇದೆಯಾ? ಅದೇ ಹಾಂ, ಟೋಟಲ್ ಒಳ್ಳೆ ಹೊಸ ಐಟಮ್ ಇದೆ, ಹಳೆ ಐಟಮ್ ಇಲ್ವಾ? ಅವ್ರು ಹಂಗೆ ಹೇಳ್ತಾರೆ ಇದು ಓಕೆ ಅಂತ ಹೇಳ್ತಾರೆ. ಆರುನೂರು ಗ್ರಾಮ್ ಬಂಗಾರ ತೊಗೊಂಡ್ರು ಇದು ಅವ್ರ ಕೈನಲ್ಲಿ ಅಲ್ಲ, ನಮ್ಗೇನಿಲ್ಲ, ಅವ್ರಿಗೆ ತೊಗೊಂಡ್ರು. ಫಸ್ಟ್ ಬಂದು ಒಳಗಡೆ ಬಂದು ಡಿ we are ತೊಗೊಂಡ್ರು. ಡಿ we are ತೊಗೊಂಡು ಇಲ್ಲಿ ಮಡಗಿದ್ರು. ಆಮೇಲೆ ಬಂದು ಇದೆಲ್ಲ ಇದು ಕೊಡು ಇದು ಕೊಡು, ಒಳಗೆ ಕಳ್ಳರು ತೊಗೊಂಡು ಬಲಿದೆ ಅಲ್ಲ, ಅದು ನೋಡಿಬಿಟ್ಟು ಆಮೇಲೆ ಒಳಗಡೆ ತೆಗೆದು ಮಾಡಿದ್ರು. ಹಾಂ, ಅವ್ರ ಕಳ್ಳರತನ ನಮ್ಗೇನು ಮುಟ್ಟಿಲ್ಲ, ಅವ್ರು ಮುಟ್ಟಿದ್ರು. ನಮ್ಮ ಡಿ we are ಅವ್ರು ಮುಟ್ಟಿದ್ರು.
ಈ ನಾನೇನು ಕೈನಲ್ಲಿ ಮುಟ್ಟಿಲ್ಲ. ಅವ್ರು ಬಂದ ಮೇಲೆ ಇವಾಗ ಹೋದ್ನ ಅಲ್ಲಿ ಸ್ಟೇಷನ್ ಬಾ ಅಂತ ಹೇಳ್ತಾರೆ. ಹಾಂ, ಇವಾಗ ಆರುನೂರು ಗ್ರಾಮ್ ಬಂಗಾರ ಯಾರು ಕೇಳ್ತೀರಾ? ಹಾಂ, ಡಿ we are ತೊಗೊಂಡ್ರಲ್ಲ, voice record D we are ಇದ್ದು ಅವ್ರು ತೊಗೊಂಡ್ರು. ಆಮೇಲೆ ಕೊಡ್ತೀನಿ ಅಂದೆ, ಒಂದು ಬುಕ್ ತೊಗೊಂಡ್ರದು. ಆಮೇಲೆ ಇದು ಡಿ we are ತೊಗೊಂಡು ಎಲ್ಲ ಒಡೆ ತೊಗೊಂಡು ಹೋಗ್ಬಿಟ್ಟು ಹೋದ್ನ ಅವ್ರನ್ನ.
ಇನ್ನು ಪೊಲೀಸ್ನವರು ನಾವು ನಿಮ್ಗೊಂದು ಕಾಪಿ ಕೊಡ್ತೇವೆ, ನಾವೇ ರೆಕಾರ್ಡಿಂಗ್ ಮಾಡ್ತಾ ಇದ್ದೇವೆ ಮತ್ತು ನಾವೇನೆಲ್ಲ ಚಿನ್ನವನ್ನ ತೆಗೆದುಕೊಂಡಿದ್ದೇವೆ ಅದೆಲ್ಲದರ ಒಂದು ಪ್ರತಿ ಕೊಡ್ತೇವೆ ಅಂತಂದ್ರೆ ಕೊನೆಗೆ ಪ್ರಿಂಟರ್ ಕೆಲಸ ಮಾಡ್ತಿಲ್ಲ, ಹೆಬ್ಬಗೋಡಿ ಠಾಣೆಗೆ ಬನ್ನಿ ನಾವಲ್ಲಿ ಪ್ರಿಂಟ್ಔಟ್ ಕೊಡ್ತೀವಿ ಅಂತ ಹೇಳಿದ್ದೇನೆ. ಅಲ್ಲಿದ್ದಂತ ಜನರನ್ನ ಚದುರಿಸಿ ಹೋಗಿದ್ದಾರೆ. ಇದು ಒಂದಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಿದೆ ಅಂತೇಳಿ ಇಲ್ಲಿನ ನಾಗರಿಕರು ತಮ್ಮ ಅನುಮಾನವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಇವರು ಇವ್ರ ಮಕ್ಕಳು ಅಂಗಡಿಗೆ ಬಂದರು, ಆಚೆ ಒಳಗೆ ಹೋಗ್ಬೇಕು ಅಂತ ಹೇಳಿದ್ರು, ಒಳಗೆ ಬಿಟ್ಟಿಲ್ಲ. ಸಟ್ರ್ ಎಲ್ಲ ಕ್ಲೋಸ್ ಮಾಡಿಬಿಟ್ರು. ಮಕ್ಕಳಿಗೂ ಅವರು ಅಂಗಡಿಗೆ ಒಳಗೆ ಬಿಟ್ಟಿಲ್ಲ. ಅವರು ಅವ್ರ ಮಕ್ಕಳು ತನ್ನ ಅಂಗಡಿಯವರು ಓನರ್ ಮಕ್ಕಳು ಅವ್ರಿಗೂ ಒಳಗೆ ಬಿಟ್ಟಿಲ್ಲ ಅಂದರೆ ಹೆಂಗೆ ಅದು? ಸಟ್ರ್ ಬೇರೆ ಕ್ಲೋಸ್ ಮಾಡಿಬಿಟ್ರು. ವಿಡಿಯೋ ಅವ್ರು ಬಂದರೆ ಏನು ವಿಡಿಯೋ ಮಾಡೋಂಗಿಲ್ಲ, ಯಾರಿಗೂ ಹತ್ರ ಸೇರಿಸಿಲ್ಲ, ಏನಿಲ್ಲ. ಬರೀ ಅವ್ರು ಇಷ್ಟ ಇದ್ದಂಗೆ ಮಾಡ್ಕೊಂಡು ಹೋದ್ರು. ಅವರು ಯಾರಿಗೂ ಹತ್ರ ಸೇರಿಸಿಲ್ಲ. ಅವ್ರಿಗೆ ಏನು ಬೇಕೋ ಅವರು ಆರುನೂರು ಗ್ರಾಮು ಅವ್ರ ಕಲ್ಲ ಹೇಳ್ತಾರೆ, ಅದು ಗೋಲ್ಡೇ ಇಲ್ಲ, ಅದಕ್ಕೆ ಗೋಲ್ಡ್ ಹೇಳ್ತಾರೆ. ಅವ್ರು ಏ ಚೈನ್ ಕೊಟ್ಟಿದ್ದೀನಿ ಅಂತ ಹೇಳಿದ್ರು.
ತೊಗೊಂಡ್ರಂತ
ಆಮೇಲೆ ಉಂಗುರ ಗಿಂಗ್ರ ಏನು ಬೇಕಂದ್ರೆ ಏನು ಇಷ್ಟ ಬಂದಿದೆ ಅದು ಎಲ್ಲ ಐಟಮ್ ತೊಗೊಂಡು ಹೋಗಿದ್ದಾರೆ ಆರುನೂರು ಗ್ರಾಮು. ಇವಾಗ ಹೇಳ್ತಾರೆ ಅಲ್ಲಿ ಬನ್ನಿ ಅಲ್ಲಿ ಬನ್ನಿ ಸೆಟಲ್ಮೆಂಟ್ ಮಾಡಿ, ಅದು ಹೆಂಗೆ ಮಾಡೋಕ್ಕಾಗತ್ತೆ ಗೊತ್ತಿಲ್ಲ.
ನಮ್ಮ ಅಂಗಡಿ ಅಂತ ಹೇಳಿದ್ರೆ ನಮಗೂ ಒಳಗೆ ಬಿಡ್ತಾ ಇಲ್ಲ. ಶೆಟ್ರ್ ಎಲ್ಲ ಕ್ಲೋಸ್ ಮಾಡಿದ್ದಾರೆ, ಅರ್ಧ ಶೆಟ್ರ್ ಇದು ಮಾಡಿಬಿಟ್ಟಿದ್ದಾರೆ. ಮಿಕ್ಕಿದ ಐಟಮ್ ಎಲ್ಲ ಎತ್ಕೊಂಡು ಹೋಗಿದೆ, ಒಳಗೂ ಹೋಗಕ್ ಬಿಡ್ತಾ ಇಲ್ಲ ನಮ್ಮನ್ನು. ನಮ್ಮ ಚಿಕ್ಕಪ್ಪ ಒಳಗಿದಾರ ನಮ್ ಬಿಡಿ ಅಂದ್ರೆ ನಮಗೂ ಬಿಡ್ತಾ ಇಲ್ಲ ಒಳಗೆಲ್ಲ. ನಮ್ಮ ಚಿಕ್ಕಪ್ಪ ಅವ್ರ ಮಕ್ಕಳ ಮೇಲೆ ಕೇಸ್ ಹಾಕ್ಬಿಟ್ಟಿದ್ದಾರೆ, ಇಬ್ಬರ ಮೇಲೆ.
ಎರಡು ಮೇಲೆ ಆಗಿದೆ ಅಂತ ಹೇಮಂತ್ ಲಕ್ಷ್ಮಣ್ ಅವರಿಲ್ಲ, ಅವನು ಓದ್ತಾರೆ.
ಇಬ್ಬರು ಹೇಮಂತ್ ಮತ್ತೆ ಲಕ್ಷ್ಮಣ್ ಮೇಲೆ ಕೇಸ್ ಹಾಕ್ಬಿಟ್ಟಿದ್ದಾರೆ. ಅವ್ರು ಓದ್ತಾ ಇದ್ದಾರೆ ಇನ್ನು, ಅವ್ರ ಅಂಗಡಿಯಲ್ಲೇ ಕೂರಲ್ಲ, ಆದ್ರೂ ಅವ್ರ ಮೇಲೆ ಎಲ್ಲ ಕೇಸ್ ಮಾಡಿದ್ದಾರೆ. ಅವ್ರನ್ನೂ ಇನ್ವಾಲ್ವ್ ಮಾಡ್ತಾ ಇದ್ದಾರೆ ಜೊತೆಯಲ್ಲಿ.
ಒಟ್ನಲ್ಲಿ ಚಿನ್ನ ಕದ್ದಂಥವನು ನಾನು ಕದ್ದಿದ್ದು ನಿಜ ಅಂತ ಹೇಳಿ ಒಪ್ಕೊಳ್ತಾನೆ, ಆದ್ರೆ ಅದನ್ನ ರಿಕವರಿ ಮಾಡುವಂತ ಸಂದರ್ಭದಲ್ಲಿ ಪೊಲೀಸ್ನವರು ಈ ರೀತಿಯಾಗಿ ಒಂದಷ್ಟು ರೀತಿಯಾದಂತಹ ನಿಖರವಾದಂತಹ ಮಾಹಿತಿಯನ್ನ ನೀಡದೆ ಯಾರ್ದೋ ಅಂಗಡಿಗಳಲ್ಲಿ ಬಂದು ಹೀಗೆ ಆರ್ನೂರು ಗ್ರಾಂ ಚಿನ್ನವನ್ನು ತೆಗೆದುಕೊಂಡು ಹೋದಂತ ಸಂದರ್ಭದಲ್ಲಿ ಸ್ಪಷ್ಟವಾದಂತಹ ಸ್ಪಷ್ಟನೆಯನ್ನು ಕೂಡ ಅಂಗಡಿಯವರಿಗೆ ತಿಳಿಸದಿದ್ದಾಗ ಸಾರ್ವಜನಿಕರಿಗೆ ಸಹಜವಾಗಿ ಒಂದಷ್ಟು ಅನುಮಾನಗಳು ಮೂಡುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇದರ ಬಗ್ಗೆ ಖುದ್ದು ಪೊಲೀಸ್ನವರೇ ಸ್ಪಷ್ಟೀಕರಣವನ್ನ ನೀಡ್ತಾರ ಅನ್ನೋದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.